ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ, ಸಬ್ಸ್ಕ್ರೈಬರ್ಸ್ಗೂ, ನನ್ನ ವ್ಯೂವರ್ಸ್ಗೂ, ಹಾಗೆ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ದವ್ರಿಗೂ, ಕಾರ್ಟೂನ್ ಚಾನಲ್ ಯಾರ್ಯಾರು ಮಾಡ್ತಾ ಇದ್ದಲ್ಲ ಅವ್ರಿಗೂ ಎಲ್ಲರಿಗೂ Happy New Year ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, ಎಲ್ಲರೂ ಕಹಿನ ಮರೆತು ಸಿಹಿನ ಜೊತೆಗೆ ತೊಗೊಂಡು ಬನ್ನಿ ಅಂತ ಹೇಳ್ತಾ, ನಿಮ್ಮ ಎಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರಲಿ, ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ UK Kannada cartoon channel ವತಿಯಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೂಡ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ, ಎಲ್ಲ ನನ್ನ ಕುಟುಂಬದವ್ರಿಗೂ, ನನ್ನ ಮಕ್ಕಳಿಗೂ Happy New Year ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗಳು ಅನುಶ್ರೀ, ಅಭಿಷೇಕ್, ಅಂಜಲಿ, ಹಾಗೆ ನನ್ನ ತವ್ರ ಮನೆಯವರು, ಗಂಡನ ಮನೆಯವರು ಎಲ್ಲರಿಗೂ Happy New Year. ಮಧ್ಯಾಹ್ನ 2 ಗಂಟೆಗೆ ನಾನು ಹೇಳ್ದಂಗೆ ನಿಮಗೆ 9 ಗಂಟೆಗೆ ತಾಯಿಲ ತಬ್ಲಿ ಹಾಕಿದ್ದೀನಿ. ಮಧ್ಯಾಹ್ನ 2 ಗಂಟೆಗೆ ಅಕ್ಕ ತಂಗಿ ಬರ್ತೈತಿ. ಹಂಗೆ ಸಂಜೆ 5 ಗಂಟೆಗೆ ಮತ್ತೆ ತಾಯಿಲ ತಬ್ಲಿ ಎಪಿಸೋಡ್ ಬರ್ತೈತಿ. ಈ ನ್ಯೂ ಇಯರ್ದಿಂದ ನಾನು ಟೈಮಿಂಗ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದೇ ಥರ ಟೈಮಿಂಗಲ್ಲಿ ನಾನು ವಿಡಿಯೋ ಹಾಕೊತ ಹೋಗ್ತೀನಿ. ಒಂದು 20 ನಿಮಿಷ 10 ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು ಹೊರತು ಅದ್ರ ಜಾಸ್ತಿ ಒಂದು ತಾಸು ಅದು ತಗೊಳ್ಳಲ್ಲ. ಎಲ್ಲ ಮೊದಲೇ ಮಾಡಿಟ್ಕೊಂಡು ನಿಮಗೆ ಟೈಮ್ ಟೈಮ್ ಸರಿಯಾಗಿ ವಿಡಿಯೋನ ಹಾಕ್ಕೊತ ಹೋಗ್ತೀನಿ. ಯಾರಿಗೂ ಬೇಜಾರು ಮಾಡೋಕ್ಕೆ ಹೋಗಲ್ಲ ನಾನು. ಇನ್ನು ಈ ವರ್ಷ ಖುಷಿ ಖುಷಿಯಾಗಿರೋ ಹಾಗೆ ಐ ಕನ್ನಮ್ಮ, ರಾಘವೇಂದ್ರ ಸ್ವಾಮಿ ಎಲ್ಲರ ಮೇಲೂ ಅವರ ಆಶೀರ್ವಾದ ಇರಲಿ ಅಂತ ನಾನು ದೇವ್ರನ್ನ ಬೇಡ್ಕೊತ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಹೊಸ ವರ್ಷಕ್ಕಾದರೂ ಇದು ನನ್ನ ಕೈ ಹಿಡಿಯುತ್ತಾ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಇನ್ನೂ ನಿರಾಸೆ ಮಾಡ್ತಾಯಿದೆ. ನನ್ನ ಮುಂದೆ ಬೆಳೆಸಲಿ ಅಂತ ನಾನು ಅನ್ಕೋತೀನಿ. ಇನ್ನೂ ಹೆಚ್ಚು ಹೆಚ್ಚು ನನಗೆ ವ್ಯೂವರ್ಸ್ ಆಗಬೇಕು, ಜಾಸ್ತಿ ವ್ಯೂವರ್ಸ್ ಸಿಗಬೇಕು ಅನ್ನೋದೇ ನನ್ನ ಆಸೆ. ಲೈಕು, ಕಮೆಂಟು ಪ್ಲೀಸ್. ಹೊಸ ವರ್ಷದಿಂದ 1000 ಆದರೂ ಲೈಕ್ ಬರಲಿ ಅಂತ ನನ್ನ ಆಸೆ. ಪ್ಲೀಸ್ ನೋಡಿದವರೆಲ್ಲ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇರೋರು ಫಸ್ಟ್ ಎಪಿಸೋಡ್ದಿಂದ ಅಕ್ಕ ತಂಗಿ ಆಗಲಿ ತಾಯಿ ತಬ್ಲಿ ಆಗಲಿ ನೋಡ್ಕೊತ ಬಂದರೆ ಈ ಕತೆಗೆ ಅರ್ಥ ಗೊತ್ತಾಗುತ್ತೆ. ಹಾಗೆ ತಾಯಿಲ ತಬ್ಲಿಗೆ ಏನು ಕಾರಣ, ಅದು ಹೆಸರು ಯಾಕಿಟ್ಟೆ ಅನ್ನೋದು ಮುಂದೆ ಲಾಸ್ಟ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you so much. ಹೊಸ ವರ್ಷಕ್ಕೆ ಎಲ್ಲರೂ ಕಾಲಿಡ್ತಾ ಇದ್ದೀರಾ, ಆಲ್ the best ಎಲ್ಲರಿಗೂ.